ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಈ ಈ ವಿಷಯದ ಚರ್ಚಾ ಕಾರ್ಯಕ್ರಮಕ್ಕೆ ಸ್ವಾಗತ. ಈಗಾಗಲೇ ಮಾಧ್ಯಮದಲ್ಲಿ ಮತ್ತು ಪತ್ರಿಕೆಗಳಲ್ಲಿ ಮತ್ತು ಸರ್ಕಾರಿ ಆದೇಶಗಳಲ್ಲಿ ನೀವು ಗಮನಿಸಿದ್ದೀರ, ಮತ್ತೊಮ್ಮೆ ಕೋವಿಡ್ ನಮಗೆ ಬಂದು ಕಾಡ್ತಾ ಇದೆ ಅನ್ನೋದು ಈಗಾಗಲೇ ಪ್ರಸ್ತುತವಾಗಿ ನಾವೆಲ್ಲರೂ ಅತಿ ಆತಂಕಕ್ಕೆ ಒಳಗು ಒಳಗಾಗಬಹುದಾದಂಥ ವಿಷಯ. ಆದರೆ ಮಾಧ್ಯಮದಲ್ಲಿ ಮತ್ತು ಸರ್ಕಾರಿ ವಲಯದಲ್ಲಿ ಇನ್ನೂ ಒಂದು ವಿಷಯವನ್ನು ಹೇಳಿದ್ದಾರೆ, ಈ ರೋಗಕ್ಕೆ ಭಯಪಡೋದು ಬೇಡ, ಜಾಗೃತಿ ವಹಿಸಿದರೆ ಸಾಕು ಅಂಥೇಳಿ ಹೇಳ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಇದ್ರ ಬಗ್ಗೆ ಒಂದು ಟೆಕ್ನಿಕಲ್ ಎಕ್ಸ್ಪರ್ಟ್ ಅಥವಾ ವಿಷಯ ಪರಿಣಿತರನ್ನು ಕರೆಸಿ ಅವರಿಂದ ಮಾಹಿತಿಯನ್ನು ನಮ್ಮ ಸಾರ್ವಜನಿಕರಿಗೆ ಕೊಡಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಬಿಸಿ ಸುದ್ದಿ ಚಾನೆಲ್ನವರು ಈ ದಿವಸ ನಮ್ಮ ಸ್ಥಳೀಯವಾಗಿ ಇರ್ತಕ್ಕಂಥ ಮೆಡಿಕಲ್ ಕಾಲೇಜ್ ಬಸವೇಶ್ವರ ಮೆಡಿಕಲ್ ಕಾಲೇಜಿನಲ್ಲಿ ಪಲ್ಮನಾಲಜಿಸ್ಟ್ ಅಥವಾ ಪಲ್ಮನಾಲಜಿ ಡಿಪಾರ್ಟ್ಮೆಂಟಲ್ಲಿ ಸರ್ವೀಸ್ ಮಾಡ್ತಾ ಇರ್ತಕ್ಕಂಥ ಡಾಕ್ಟರ್ ಚೇತನ್ ಅವರನ್ನು ನಾವಿವತ್ತು ನಿಮ್ಮೆಲ್ಲರ ಪರವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇವೆ. ನಮಸ್ಕಾರ ಮೇಡಮ್.
Thank you.
ನಮಸ್ತೆ ಮೇಡಮ್. ಈಗಾಗಲೇ ನಾನು ಪ್ರಸ್ತಾಪಿಸಿದ ಹಾಗೆ ಕೋವಿಡ್ ಮತ್ತೊಂದು ಸಾರಿ ಬಂದಿದೆ ಅಂಥೇಳಿ ಈಗಾಗಲೇ ಮಾಧ್ಯಮದಲ್ಲಿ ಸಾಕಷ್ಟು ಹರಿದಾಡ್ತಾ ಇದೆ ವಿಷಯ, ಮತ್ತು ಸರ್ಕಾರ ಕೂಡ ಜಾಗೃತಿ ವಹಿಸೋದಕ್ಕೆ ಕೆಲವು ಆದೇಶಗಳನ್ನು ಹೊರಡಿಸಿದೆ. ಈ ಸಂದರ್ಭದಲ್ಲಿ ಹಿಂದೆ ಆಗಿರ್ತಕ್ಕಂಥ ನಮ್ಮ ಅನುಭವದ ಆಧಾರದ ಮೇಲೆ ಹೇಳೋದಾದರೆ, ಕೋವಿಡ್ ಇಷ್ಟೊಂದು ಭಯಂಕರವಾದಂಥ ಕಾಯಿಲೆ, ಅದು ಜನರು ಒಂದು ಕೆಮ್ಮಿದ್ರೆ ಸಾಕು ಹಿಡ್ಕೊಂಡೋಗಿ ಅಲ್ಲಿ ಸೇರಿಸ್ತಾರೆ, ಕ್ವಾರಂಟೈನ್ ಮಾಡಿಬಿಡ್ತಾರೆ, ಪೊಲೀಸ್ನವ್ರು ಬರ್ತಾರೆ, ನಿಮ್ಮ ಮನೇನ ಐಸೋಲೇಟ್ ಮಾಡಿಬಿಡ್ತಾರೆ, ಇಷ್ಟೆಲ್ಲ ಭಯಂಕರವಾಗಿ ನಾವು ಅನುಭವಿಸಿದ್ದಿದೆ. ನಿಜವಾಗ್ಲೂ ಈ ಕಾಯಿಲೆ ಇಷ್ಟೊಂದು ಭೀಕರತೆ ಇದೆಯಾ? ಇದರ ಕರಾಳತೆ ಇಷ್ಟೊಂದು ಇದೆಯಾ? ಒಬ್ಬ ನಾಗರಿಕರಾಗಿ ನಾನು ಈ ಥರದ ಕಾಯಿಲೆಗಳು ನನಗೆ ಬರದ ಹಾಗೆ, ಒಂದು ವೇಳೆ ನಮ್ಮಲ್ಲಿ ಯಾರಿಗಾರು ಬಂದಿದ್ದರೆ ಅದನ್ನು ತಡೆಗಟ್ಟೋ ರೀತಿಯಲ್ಲಿ ಏನೇನು ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ಹೇಳಿ ತಾವು ತಜ್ಞರಾಗಿ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಎಲ್ಲರಿಗೂ ನಮಸ್ಕಾರ. ಕೋವಿಡ್ ಇದು ಮೂರ್ನಾಲ್ಕು ವರ್ಷದ ಮುಂಚೆ ಬಂದಿತ್ತು. ಬಂದಾಗ ನಮಗೆ ಅದನ್ನ ಈ type COVID type illness, influenza type illness ಅಂತ ನಾವು ಅಂತೀವಿ. ಪ್ರತಿ ವರ್ಷನೂ ಈ ಇನ್ಫ್ಲೂಯೆನ್ಸಾ ಟೈಪ್ ಇಲ್ನೆಸ್ ಬರ್ತಿರುತ್ತೆ. ಅಂದರೆ ಸ್ವಲ್ಪ ಜನಕ್ಕೆ ಸಿವಿಯರ್ ಆಗಿ ಬರುತ್ತೆ. ಯಾರ್ಯಾರಿಗೆ ಸಿವಿಯರ್ ಆಗಿ ಬರ್ತೆ ಬರುತ್ತೆ ಅಂದರೆ ಡಯಾಬಿಟಿಸ್ ಪೇಷಂಟ್ಸ್ಗೆ, ತುಂಬ ಏಜ್ಡ್ ಇರೋರಿಗೆ, ಆಗಲೇ ಅವ್ರ ಬಾಡಿಯಲ್ಲಿ ಇಮ್ಯುನಿಟಿ ಕಡಿಮೆ ಇರೋರಿಗೆ ಇದು ಸ್ವಲ್ಪ ಸಿವಿಯರ್ ಆಗಿ ಬರುತ್ತೆ. ನಮಗೆ normal viral common cold flu ಆ ಟೈಪ್ ಬರುತ್ತೆ. ಇದು ಪ್ರತಿ ವರ್ಷ ಬರ್ತಿತ್ತು. But COVID it was like exacerbation ಅಂತ ಅನ್ಬೋದು. ಅಂದರೆ ಫೋರ್ ಇಯರ್ಸ್ ಬ್ಯಾಕ್ ಬಂದಿತ್ತು. ಆವಾಗ ನಮಗೆ ಅದು ಬಂದ ತಕ್ಷಣ ಆ ಕ್ಷಣದಲ್ಲಿ ಒಂದೇ ಸತಿ ಅಷ್ಟು ಜನಕ್ಕೆ ಬಂದಾಗ ಟ್ಯಾಕಲ್ ಮಾಡ್ಲಿಕ್ಕೆ ಆಗಲಿಲ್ಲ.
ಬ ಬಟ್ ಈಗ ಏನಾಗಿದೆ, ನಮ್ಗೆ ಅದು ಬಂದರೆ ಏನು ಮಾಡಬೇಕು ಅಂತ ಗೊತ್ತಾಗಿದೆ. ಅದ್ರ ವೇರಿಯಂಟ್ಸ್ ಏನು ಬಂದ್ರೂ ಏನು ಮಾಡಬೇಕು ಅಂತ ಗೊತ್ತಾಗಿದೆ. ಅದಕ್ಕೆ ತಕ್ಕನಾದ ಮೆಡಿಸಿನ್ಸು ಇದೆ, ಆಕ್ಸಿಜನ್ನು ಎನಫ್ ರಿಸೋರ್ಸಸ್ ಇದೆ. ಈ ಕೋವಿಡ್ ಕೂಡ ಇನ್ಫ್ಲುಯೆನ್ಸಾ ವೈರಸ್ ಟೈಪ್ ಪ್ರತಿ ವರ್ಷ ಬಂದು ಹೋಗ್ತಿರುತ್ತೆ. ಪ್ರತಿ ಒಂದು ವರ್ಷದಲ್ಲಿ ಈ ಮಂತ್ಸಲ್ಲಿ ಅದ್ರ ಅವು ತುಂಬ ಸ್ವಲ್ಪ ಜಾಸ್ತಿ ಆಗುತ್ತೆ. ಆ ಟೈಪ್ ಲಾಸ್ಟ್ ಇಯರು ಬಂದಿತ್ತು, ಈ ಇಯರು ಬಂದಿದೆ. ಈ ಇಯರ್ ಲಾಸ್ಟ್ ಇಯರ್ಗಿನ ಸ್ವಲ್ಪ ಜಾಸ್ತಿ ಬಂದಿದೆ. ಬಟ್ ಇಷ್ಟಿಂದಲೇ ನಾವು ನೋಡಿರೋ ಕೇಸಸ್ಸಲ್ಲಿ ಯಾವುದು ತುಂಬ ಸೀರಿಯಸ್ ಕೇಸಸ್ ಯಾವುದು ಇಲ್ಲ. ಅಂದರೆ ಜಸ್ಟ್ ಬರುತ್ತೆ, ಒಂದೆರಡು ದಿನ ಕೆಮ್ಮು, ಕಫ, ನೆಗಡಿ ಟೈಪ್ ಇರುತ್ತೆ, ಹೋಗುತ್ತೆ. ಬಟ್ ಯಾರು ತುಂಬ ಮುತುವರ್ಜಿ ವಹಿಸ್ಬೇಕು, ಕಾಳಜಿ ವಹಿಸ್ಬೇಕು ಅಂದರೆ ತುಂಬ ಏಜ್ಡ್ ಆಗಿರೋರು, more than sixty five, comorbidities, diabetes ಇರೋರು, ಹಾರ್ಟ್ ಪ್ರಾಬ್ಲಮ್ ಇರೋರು, ಇಲ್ಲ ಮುಂಚೆನೆ ಲಂಗ್ಸ್ ಪ್ರಾಬ್ಲಮ್ ಇರೋದು, ಅಂದರೆ ನಾವು C O P D cases ಅಂತ ಅಂತೀವಿ, chronic obstructive pulmonary disease, asthma cases, ಮತ್ತು ಸ್ವಲ್ಪ ಜನ ಲಂಗ್ ಕ್ಯಾನ್ಸರ್ ಪೇಷಂಟ್ಸ್ ಕೀಮೋಥೆರಪಿ ತೊಗೊತಿರ್ತಾರೆ, ರೇಡಿಯೋಥೆರಪಿ ತೊಗೊತಿರ್ತಾರೆ, ಸ್ವಲ್ಪ ಇಮ್ಯುನೋ ಸಪ್ರೆಸ್ಡ್ ಡ್ರಗ್ಸ್ ತೊಗೊತಿರ್ತಾರೆ ಬೇರೆ ಬೇರೆ ಕಂಡೀಷನ್ಸ್ಗೆ. ಅವರು ಸ್ವಲ್ಪ ಮುತುವರ್ಜಿ ವಹಿಸ್ಬೇಕು. ಏನು ಅಂದರೆ ಹೊರಗೆ ಹೋಗ್ಬೇಕಾದ್ರೆ ಮಾಸ್ಕ್ ಹಾಕ್ಕೊಳೋದು, ಹ್ಯಾಂಡ್ ಹೈಜೀನ್, ಏನು ಎಲ್ಲಿ ಹೊರಗೆ ಹೋಗಿ ಬಂದಾಗ ಕೈಕಾಲು ತೊಳ್ಕೊಳೋದು, ಅವೆಲ್ಲ ಫಾಲೋ ಮಾಡಬೇಕಾಗುತ್ತೆ. ಮತ್ತು ಸ್ಕೂಲ್ ಸ್ಟಾರ್ಟ್ ಆಗಿರೋದ್ರಿಂದ ಸ್ವಲ್ಪ ಮಕ್ಕಳಿಗೆ ಕೆಮ್ಮು ಕಫ ಬಂದರೆ ಅವರಿಗೆ ರಜೆ ಹಾಕ್ಸಿ ಮನೆಯಲ್ಲೇ ಇರೋದು, ಈ ಟೈಪ್ ಮಾಡಬೇಕಾಗತ್ತೆ. ಬಟ್ ಎದ್ರುಕೊಳೋ ಅಂತ, ಪ್ಯಾನಿಕ್ ಪಡೋ ಅಂತ ಅವಶ್ಯಕತೆ ಇಲ್ಲ. ಯಾಕೆಂದರೆ ಕೋವಿಡ್ ಪ್ರತಿ ವರ್ಷನೂ ಬರ್ತಾನೆ ಇರುತ್ತೆ.
ಹ್ಞೂ
ಅದು ಎಪಿಡಮಿಕ್, ಎಂಡಮಿಕ್, ಪ್ಯಾಂಡಮಿಕ್ ಅಂತ ನಾವು ನೋಡ್ತೀವಿ.
ಹ್ಞೂ
ಪ್ಯಾಂಡಮಿಕ್ ಮೊನ್ನೆ ಬಂದಿದ್ದು ಫೋರ್ ಇಯರ್ಸ್ ಕೆಳಗೆ, ಅದು ಪ್ಯಾಂಡಮಿಕ್ ಅಂದರೆ ಅದು ಥ್ರೂ ಔಟ್ ವರ್ಲ್ಡ್ ತುಂಬ ವಿರುಲೆಂಟ್ ಸ್ಟ್ರೈನ್ ಅಫೆಕ್ಟ್ ಮಾಡಿತ್ತು. ಬಟ್ ಈಗ ಎಪಿಡೆಮಿಕ್ಸ್ ಅಲ್ಲಿ ಬರ್ತಿದೆ. ಪ್ರತಿ ವರ್ಷ ಈ ಟೈಪ್ ಆಗುತ್ತೆ. ಈ ಟೈಪ್ ಆದ್ರೂ ಆದಾಗ ತುಂಬ ಜನ ಹೋಪ್ ಮನೆಯಲ್ಲೇ ಟ್ರೀಟ್ಮೆಂಟ್ ತೊಗೊಂಡು ವಾಸಿ ಆಗ್ತಾರೆ. ಸೊ ಹೆದರ್ಕೊಳೋ ಅವಶ್ಯಕತೆ ಏನೂ ಇಲ್ಲ.
ಏನೂ ಇರೋದಿಲ್ಲ. ಅದೇ ಈ ಪ್ರತಿ ವರ್ಷ ಇದು ಸಹಜವಾಗಿ ಬರುತ್ತೆ ಅಂದ್ರಲ್ಲ, ಸಾಮಾನ್ಯವಾಗಿ ಯಾವ ಸೀಸನ್ನಲ್ಲಿ, ಅಂದರೆ ಈಗ ಬೇಸಿಗೆ ಕಳೆದು ಮಳೆಗಾಲ ಪ್ರಾರಂಭದ ಕಾಲದಲ್ಲಿ ಅಥವಾ ಅರ್ಲಿ ಮಾನ್ಸೂನ್ ಅಥವಾ ಮಾನ್ಸೂನ್ ಪೀರಿಯಡ್ನಲ್ಲಿ ಬರಬಹುದಿದು ಅನ್ನೋ ನಿರೀಕ್ಷೆ.
ನಾವು ಮೋಸ್ಟ್ಲಿ ಈಗ ನಮ್ಮದು ಕ್ರೋನಿಕ್ ಅಬ್ಸ್ಟ್ರಕ್ಟಿವ್ ಪಲ್ಮನರಿ ಡಿಸೀಸ್ ಅಂತ ಪೇಷಂಟ್ಸ್ ಇರ್ತಾರೆ, ಅವ್ರಿಗೆ ಇದು ಬೇ ಇದು ಅಫೆಕ್ಟ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಅವ್ರಿಗೆ ನಾವು
ಅದನ್ನು ಸ್ವಲ್ಪ ಆ ಕ್ರಾನಿಕ್ ಪೇಷಂಟ್ ಅದರಿಂದ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ.
ಅದು ಸ್ಮೋಕಿಂಗ್ ಪೇಷಂಟ್ಸ್ ಇರ್ತಾರಲ್ಲ, ಅವ್ರಿಗೆ ಇದು ದಮ್ ಕಾಯಿಲೆ ಅಂತಾರೆ, ವೀಸಿಂಗ್ ಇರುತ್ತೆ ಅಂಥವ್ರಿಗೆ, ಲೈಕ್ ಸ್ಮೋಕ್ ಮಾಡ್ತಾ ಸಿ ಒ ಪಿ ಡಿ ಇಲ್ಲ ಅಸ್ತಮಾ ಪೇಷಂಟ್ಸ್ಗೆ ನಾವು ವ್ಯಾಕ್ಸಿನೇಷನ್ ತೊಗೊಳಕ್ಕೆ ಹೇಳ್ತೀವಿ ಪ್ರತಿ ವರ್ಷ.
ಹಾಂ ಹಾಂ ಹ್ಞೂ ಹ್ಞೂ
ಅದು ನಾವು ಸೆಪ್ಟೆಂಬರ್ ಟೈಮಲ್ಲಿ ತೊಗೊಳಕ್ಕೆ ಹೇಳ್ತೀವಿ, ಯಾಕೆಂದರೆ ಅಕ್ಟೋಬರ್ ನವೆಂಬರ್ ಟೈಮಲ್ಲಿ ಇನ್ಫ್ಲುಯೆನ್ಸಾ ಕೇಸಸ್ ಜಾಸ್ತಿ ಆಗುತ್ತೆ. ಸೊ ಈ ಟೈಮಲ್ಲಿ ಬರುತ್ತೆ, ಬಟ್ ಸ್ವಲ್ಪ ವೇಷ್ ವೇರಿಯೇಷನ್ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ.
ಬಟ್ ಈ ಟೈಮಲ್ಲಿ ಇನ್ಫ್ಲುಯೆನ್ಸಾ ಕೇಸಸ್ ಜಾಸ್ತಿ ಆಗುತ್ತೆ. ಅವ್ರಿಗೆ ಗೈ ನಮ್ಮ ಗೈಡ್ಲೈನ್ಸಲ್ಲೇ ವ್ಯಾಕ್ಸಿನೇಷನ್ ಹೇಳ್ತೀವಿ, ನ್ಯೂಮೋಕೋಕಲ್ ವ್ಯಾಕ್ಸಿನ್, ಕೋವಿಡ್ ವ್ಯಾಕ್ಸಿನ್ ಎಲ್ಲ. ಇನ್ನೊಂದೇನು ಅಂದರೆ, ಕೋವಿಡ್ ಬರೋವಾಗ ಅದಕ್ಕಿಂತ ಮುಂಚೆ ನಾವು ಕೋವಿಡ್ ವ್ಯಾಕ್ಸಿನ್ ತಗೊಂಡಿರಲಿಲ್ಲ. ಈಗ ತುಂಬ ಜನ ಕೋವಿಡ್ ವ್ಯಾಕ್ಸಿನ್ ತಗೊಂಡಿದ್ದಾರೆ. ಸೊ ಇಮ್ಯುನಿಟಿ ಆಗಲೇ ಅವರಲ್ಲಿ ಇರುತ್ತೆ, ಅದು ಡಿಸೀಸ್ನ ಫೈಟ್ ಮಾಡೋ ಅಂಥದ್ದು. ಯಾರಲ್ಲಿ ಸ್ವಲ್ಪ ಇಮ್ಯುನೋ ಕಾಂಪ್ರಮೈಸ್ ಸ್ಟೇಟ್ಸ್ ಇರುತ್ತಲ್ಲ, ನಾನು ಹೇಳದ್ನಲ್ಲ, ಡಯಾಬಿಟಿಸ್ ಪೇಷಂಟ್ಸೇ ಆಗಿರಲಿ, ಕ್ಯಾನ್ಸರ್ ಪೇಷಂಟ್ಸೇ ಆಗಿರಲಿ, ಅವರಲ್ಲಿ ಸ್ವಲ್ಪ ಇಮ್ಯುನಿಟಿ ಕಡಿಮೆ ಇರುತ್ತೆ. ಆದ್ರಿಂದ ಅವ್ರಿಗೆ ವ್ಯಾಕ್ಸಿನ್ ಕೊಟ್ಟರು ಅಂದರೆ, ಯಾರು ವ್ಯಾಕ್ಸಿನೇಟೆಡ್ ಇರ್ತಾರಲ್ಲ, ಮೆಜಾರಿಟಿ ಅವ್ರು ಪ್ರೊಟೆಕ್ಟೆಡೇ ಇರ್ತಾರೆ ಕೋವಿಡಿಂದ.
ಬಟ್ ತಾವು ಹೇಳಿದ್ರಿ ವ್ಯಾಕ್ಸಿನೇಷನ್ ತಗೊಂಡವ್ರಿಗೆ, ಅಂದರೆ we are all, ನಾವೆಲ್ಲರೂ ವ್ಯಾಕ್ಸಿನೇಷನ್ ತೊಗೊಂಡಿದ್ದೀವಿ, ಲಸಿಕೆ ತೊಗೊಂಡಿದ್ದೀವಿ ಎರಡೆರಡು ಸಾರಿ. ಒಂದೆರಡು ಮೂರು ಕಡೆ ಈ ಥರದ್ದು ವಿಷಯನೂ ಹೊರಗೆ ಬಂತು, ಚರ್ಚಿತು ಆಯಿತು ಬಹಳ ಕಡೆ. ಏನಂದರೆ ಎರಡು ಸಾರಿ ಮೂರು ಸಾರಿ ವ್ಯಾಕ್ಸಿನೇಷನ್ ತೊಗೊಂಡಿರೋರಿಗೆ ಹಾರ್ಟಿನ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ, ಸಡನ್ನಾಗಿ ಹಾರ್ಟ್ ಡಿಸೀಸ್ ಬರ್ತಾ ಇದೆ. ಹಾಗಾಗಿ ಹಾರ್ಟ್ ಕಂಪ್ಲೇಂಟಿಗೂ ಮತ್ತು ಈ ವ್ಯಾಕ್ಸಿನೇಷನ್ಗೂ ಸಂಬಂಧ ಕಲ್ಪಿಸುವಂಥ ಪ್ರಯತ್ನ ಒಂದಷ್ಟು ನಡೀತು. ಇದ್ರ ಬಗ್ಗೆ ತಾವೇನು
ನಾನು ಇಷ್ಟು ನಾನು ಸರ್ವೀಸಲ್ಲಿ ನಾನು ಯಾವುದೂ ಆ ಟೈಪ್ ಕೇಸ್ ನೋಡಿಲ್ಲ, ನಾನು ನೋಡಿಲ್ಲ, ಕೇಳೂ ಇಲ್ಲ.
ನೋಡಿಲ್ಲ?
ಸೊ ನನಗೆ ಅದ್ರ ಬಗ್ಗೆ
ಹಾಗಾದರೆ ಈ ತಕ್ಷಣವೇ ಬರ್ತಕ್ಕಂಥ ಹೃದಯಾಘಾತಕ್ಕೂ ಈ ವ್ಯಾಕ್ಸಿನೇಷನ್ಗೂ ಸಂಬಂಧ ಇಲ್ಲ,
ಇಲ್ಲಿವರೆಗೂ ಏನು ಸ್ಟಡೀಸ್ ನಡೆದಿದೆ, ನಾನು ಓದಿರೋ ಪ್ರಕಾರ ಯಾವುದಕ್ಕೂ ಸಂಬಂಧ ಇಲ್ಲ ಸದ್ಯಕ್ಕೆ.
ಬಂದಿಲ್ಲ ಸಡನ್ನಾಗಿ. ಮತ್ತು ಈಗ ಬಹುಜ ಬಹುತೇಕರು, ಅದರಲ್ಲೂ ಸ್ವಲ್ಪ ಯಂಗ್ಸ್ಟರ್ಸ್ಗಳು, ಹೆಚ್ಚು ವ್ಯಾಯಾಮ ಮಾಡೋರು, ಇವರು ಅಸ್ತಮಾ ಪೇಷಂಟ್ ಎಲ್ಲ ಏನಿಲ್ಲ, ಹೆಲ್ತ್ ಎಲ್ಲ ಚೆನ್ನಾಗಿರೋರು, ಇವರೇ ಸಡನ್ನಾಗಿ ಹಾರ್ಟ್ ಅಟ್ಯಾಕಿಗೆ ಈಡಾಗ್ತಾ ಇರೋದು ನೋಡಿದ್ರೆ ಇದು ಕೋವಿಡ್ ಟೈಮ್ನಲ್ಲಿ ತಗೊಂಡಿರೋ ಔಷಧಿ, I mean vaccination ಪರಿಣಾಮ ಅಂತ ಹೇಳಿ ಕೆಲವರು ಚರ್ಚೆ ಆಗ್ತಾಯಿದೆ.
ಅಲ್ಲ, ಹಂಗೆ ಹೇಳೋಕ್ಕಾಗಲ್ಲ. ಈಗ ನಮ್ಮ ಲೈಫ್ ಸ್ಟೈಲು ಚೇಂಜ್ ಆಗಿದೆ. ಮುಂಚೆ ಎಲ್ಲ ಓಡಾಡ್ತಿದ್ರು, ಮನೆಯಲ್ಲಿ ತುಂಬ ಹೆಚ್ಚು ಹೊರಗಿನ ಕಾಲ ಕಳೀತಿದ್ರು. ಬಟ್ ಈಗ ಮೊಬೈಲ್ ಎರಾ ಇದೆ, ಬರೀ ಮೊಬೈಲಲ್ಲೇ ಯೂಸ್ ಮಾಡ್ತಾರೆ. ಸೆಡೆಂಟ್ರಿ ಲೈಫ್ ಸ್ಟೈಲ್ಸ್ ಜಾಸ್ತಿ ಆಗಿದೆ, ಫುಡ್ ಹ್ಯಾಬಿಟ್ಸ್ ಚೇಂಜ್ ಆಗಿದೆ. ಆಗಿನ ಕಾಲದ ಊಟಕ್ಕೂ ಈಗಿನ ಕಾಲದ ಊಟಕ್ಕೂ ತುಂಬ ವ್ಯತ್ಯಾಸ ಇದೆ. ಆಗ ಇದ್ದಿದ್ದ ಪ್ರೆಷರ್, ವರ್ಕ್ ಪ್ರೆಷರು ಈಗಿನ ವರ್ಕ್ ಪ್ರೆಷರ್ಗೂ ವ್ಯತ್ಯಾಸ ಇದೆ.
ವ್ಯತ್ಯಾಸ
ಇವೆಲ್ಲನೂ ರೀಸನ್ಸ್ ಇದೆ ಅದು ತುಂಬ ಕಡಿಮೆ ಏಜಲ್ಲೇ ಹಾರ್ಟ್ ಅಟ್ಯಾಕ್ ಬರೋ ಬರಲಿಕ್ಕೆ. ಬಟ್ ನಾನು ನೋಡ್ದಂಗೆ, ಲೈಕ್ ನಾನು ಯಾವ ಕೇಸಸ್ಸು ನೋಡಿಲ್ಲ ಆ ಟೈಪ್ ಕೋವಿಡ್ ವ್ಯಾ ನಾನು ನೋಡಿಲ್ಲ.
ಕನೆ ಎರಡಕ್ಕೂ ಸಂಬಂಧ ಇಲ್ಲ. ಅದೇ ಅದು ಒಂದು. ಅಂದರೆ ಇವೆಲ್ಲ ಈ ಮಿತ್ಗಳು, I mean ಈ ಥರದ ಮಿಥ್ಯೆ ಆರೋಪಗಳು ಬರೋದು ಮಾಧ್ಯಮದಿಂದನ ಅಥವಾ ಈ ಕೋವಿಡ್ ಬಗ್ಗೆ ಈ ಥರದ ಭಯಾನಕ ಚಿತ್ರಣವನ್ನು ಮಾಧ್ಯಮದಿಂದ ಸೃಷ್ಟಿಯಾಗಿದೆಯಾ, ಅಥವಾ ಕೆಲವು ಕಡೆ ಏನು ಹೇಳ್ತಾರೆ ಅಂದರೆ ಇದು ನಾವ್ಯಾರು ಇಷ್ಟೊಂದು ನೀವು ಹೇಳಿದ್ರಲ್ಲ ಪ್ಯಾಂಡಮಿಕ್ ಆಗುವಂಥ ಅವಶ್ಯಕತೆ ಇರಲಿಲ್ಲ, ಈ ಕಾಯಿಲೆ ಭಾರತಕ್ಕಾಗಲಿ ಅಥವಾ ಇತರೆ ದೇಶಗಳಲ್ಲಿ ಹೊಸ್ತೇನಲ್ಲ, ಹಿಂದೆ ಈ ಥರ ಮಹಾಮಾರಿಗಳು ಬಂದಾಗೆಲ್ಲ ಊರನ್ನ ತೊರೆದು ಪ್ರಿಕಾಷನ್ ಆಗಿ ಅಲ್ಲಿ ಹೈಜಿನಿಕ್ ಅಂಡ್ ಇದನ್ನೆಲ್ಲ ಮಾಡಿ ಅದಾದಮೇಲೆ ವಾಪಸ್ ಬಂದು ಮತ್ತೆ ಅದೇ ಮರುವಸತಿಯಲ್ಲೇ ಇದ್ದಿದ್ದಿದೆ, ಇದೇನು ಹೊಸ್ತಲ್ಲ, ಆದರೆ ಇದು ಮೀಡಿಯಾದಲ್ಲಿ ಹೈಪ್ ಆಗಿರೋದು ಅಂತ ಒಂದು ಕಡೆ. ಎರಡನೇದು, ಇಲ್ಲ ಮೆಡಿಕಲ್ ಲಾಬಿನೇ ಇದನ್ನು ಬಹಳ ಹೆಚ್ಚು ಪ್ರಚಾರ ಮಾಡಿಬಿಟ್ಟು ಜನರನ್ನ ಒಂದು ರೀತಿ ಭಯದ ವಾತಾವರಣದಲ್ಲಿಟ್ಟು ಅವರನ್ನು ಈ ಔಷಧಿಗಳು ತಗೊಳ್ಳೋದಕ್ಕೆ ಅಥವಾ ಚಿಕಿತ್ಸಾಲಯಗಳಿಗೆ ಬರೋ ಹಾಗೆ ಅಥವಾ ಕ್ಲಿನಿಕ್ಗಳಿಗೆ ಹೋಗಿ ಒಂದಲ್ಲ ಒಂದು ಟೆಸ್ಟ್ ಮಾಡೋ ರೀತಿಯಲ್ಲಿ ಮೆಡಿಕಲ್ ಲಾಬಿಯವರು ಮಾಡ್ತಾ ಇದ್ದಾರೆ ಅನ್ನೋ ಒಂದು ಆರೋಪ ಕೂಡ ಕೇಳಿಬಂತು. ಯಾವುದು ಸತ್ಯ? ಯಾವುದನ್ನು ನಂಬಬೇಕು ನಾವು?
ಇಲ್ಲಿ ಒಂದು ಮೆಡಿಕಲ್ ಲಾಬಿ ಏನೂ ಇಲ್ಲ, ಯಾಕೆಂದರೆ ಎಲ್ಲ ಗೌರ್ಮೆಂಟೇ ಮಾಡ್ತಿದೆ. It will be done free of cost.
ಹಾಂ
ಇದರಲ್ಲಿ ಯಾರಿಗೂ ಏನೂ ಸಿಗಲ್ಲ.
ಹ್ಞೂ
ಇನ್ನೊಂದು ಮಾಧ್ಯಮದವರು like that spreading awareness.
ಹಾಂ ಹಾಂ
First ಹೆಂಗೆ ಲೈಕ್ ಅವ್ರ ಮಾಧ್ಯಮದಲ್ಲಿ ನಾನು ನೋಡ್ದಂಗೆ ಅವ್ರು ಹೇಳೋದು ಅಷ್ಟೇ, ಏಜ್ ಜಾಸ್ತಿ ಇರೋರು, ಡಯಾಬಿಟಿಸ್ ಇರೋರು, ಪ್ರೆಗ್ನೆಂಟ್ ಇರೋರು, ಚಿಕ್ಕ ಮಕ್ಕಳು, ಅವ್ರಿಗೆಲ್ಲ ಇಮ್ಯುನಿಟಿ ಕಡಿಮೆ ಇದೆ.
ಹ್ಞೂ ಹ್ಞೂ ಹ್ಞೂ
ನಾನು ನೋಡಿದಾಗೆ ಅವ್ರೇನು ಜಾಸ್ತಿ ಹೈಪರ್ ಏನು ಮಾಡ್ತಿರ್ ಮಾಡ್ತಿಲ್ಲ, ಎಷ್ಟು ಬೇಕೋ ಅಷ್ಟು ಹೇಳ್ತಿದ್ದಾರೆ.
ಹ್ಞೂ
ಅಂದರೆ ಈ ಈ ಈ ಕೆಟಗರೀಸ್ ಇರೋರು ಸ್ವಲ್ಪ ಕಾಳಜಿ ತೊಗೊಳ್ಬೇಕು, ತಗೊಳ್ಳಿ ಅಂತಿದ್ದಾರೆ.
ಹ್ಞೂ
ಇನ್ನೊಂದು ಮೆಡಿಕಲ್ ಲಾಬಿ ಯಾರಿಗೂ ಏನು ಈಗೆಲ್ಲ ಗೌರ್ಮೆಂಟ್ ಅವರೇ ಮಾಡ್ತಿದ್ದಾರೆ, ಯಾರಿಗೂ ಏನು ಅದರಿಂದ ತುಂಬ ಲಾಭ ಮಾಡ್ಕೊಳೋ ಅಂಥದ್ದು ಇಲ್ಲ. ಎಲ್ಲ ಗೌರ್ಮೆಂಟ್ ಫೆಸಿಲಿಟೀಸಲ್ಲೇ ನಡೀತಿದೆ, ಎಲ್ಲ ಗೌರ್ಮೆಂಟ್ ಹಾಸ್ಪಿಟಲ್ಸಲ್ಲೇ R T P C R test ಮಾಡ್ತಿರೋದು, ಬೇಕಿದ್ರೆ ಅಲ್ಲೇ ಐಸೋಲೇಷನ್ ಫೆಸಿಲಿಟೀಸು ಇಟ್ಟಿದ್ದಾರೆ. ಸೊ ಮೆಡಿಕಲ್ ಲಾಬಿ ನನಗೇನು ಆ ಟೈಪ್ ಏನು ಅನಿಸಲ್ಲ,
ಅಲ್ಲ, ಈ ಖಾಸಗಿ ಮೆಡಿಕಲ್ ಕ ಕ್ಲಿನಿಕ್ನವರು ಅಥವಾ ಕಾಲೇಜ್ನವರು ಇವರು ತಕ್ಷಣವೇ ಹಣ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಇಲ್ಲದೇ ಇರೋ ಹೈಪನ್ನ ಏನಾದರೂ ಕ್ರಿಯೇಟ್ ಮಾಡಿದ್ರ? ಆ ಥರದ್ದು ಒಂದು ಆ ಥರದ ಆರೋಪಗಳು ತುಂಬ ಬಂತು.
ನನಗೇನು ಆ ಟೈಪ್ ನನಗೇನು ಆ ಟೈಪ್ ಅನಿಸ್ತಿಲ್ಲ.
ಅನಾವಶ್ಯಕವಾಗಿ ಪೇಷಂಟ್ಗಳನ್ನು ಉಳಿಸ್ಕೋತಾರೆ, ಅವ್ರನ್ನ ಕ್ವಾರಂಟೈನ್ ಮಾಡ್ತಾರೆ ಅಥವಾ ಹೆಚ್ಚು ಟ್ರೀಟ್ಮೆಂಟಿಗೆ ಒತ್ತಾಯ ಪಡಿಸ್ತಾರೆ ಈ ಥರ.
ಈಗ ನಾನು ಕ್ವಾರಂಟೈನ್ ನೋಡಿರೋರು ಜಾಸ್ತಿ ಹೋಮ್ ಕ್ವಾರಂಟೈನಲ್ಲೇ ಇರೋದು ಇದಿರೋದು.
ಹಾಂ
ಹಾಸ್ಪಿಟಲ್ ಕ್ವಾರಂಟೈನಲ್ಲಿ ನಾನು ಯಾರನ್ನೂ ನೋಡಿಲ್ಲ ಸದ್ಯಕ್ಕೆ. ಸೊ ಹೋಮ್ ಕ್ವಾರಂಟೈನಲ್ಲಿ ಅಲ್ಲಿ ಕ್ಲಿನಿಕ್ಗಳಿಗೆ ಎಲ್ಲಿ ಇದ್ದಾರೆ?
ಹಾಂ ಅಲ್ಲ ಮೇಡಮ್, ಕಾ ಅಲ್ಲ, ಬೆಂಗಳೂರಿನಲ್ಲಿ ಬೆಡ್ಗಳು ಸಿಗ್ತಾ ಇಲ್ಲ ಅಂತ ಚಿತ್ರದುರ್ಗಕ್ಕೆ ಬಂದಿರೋ ಉದಾಹರಣೆಗಳಿದೆಯಲ್ಲ, ನಾನು ಆ ಥರ ಕೆಲವು ಲಾಜಿಂಗ್ಗಳನ್ನು ಕನ್ವರ್ಟ್ ಮಾಡಿದರು, ಒಂದಷ್ಟು ಮದುವೆ ಛತ್ರಗಳನ್ನು ಕನ್ವರ್ಟ್ ಮಾಡಿಬಿಟ್ಟು ಅದನ್ನು ಕ್ವಾರಂಟೈನಿಗೆ ಬಳಸಿದರು.
ನಾನು ಆ ಟೈಪ್ ಕೇಸ್
ಈ ಥರದ್ದು ವ್ಯವಸ್ಥಿತವಾಗಿ ನಡೀತು ಅನ್ನೋ, ಅಂದರೆ ಈ ಆರೋ ಈ ರೋಗಕ್ಕೆ ವಾಸ್ತವಕ್ಕಿಂತ ಹೆಚ್ಚಾಗಿ ಉತ್ಪ್ರೇಕ್ಷೆ ಮಾಡಿ ಜನರನ್ನ ಭಯಭೀತಿ ಮಾಡಿದರಾ? ಈ ಥರದ ಸಂಶಯ ಬಹಳ ಜನರಲ್ಲಿ ಕಾಡ್ತಾ ಇದೆ.
ಹಂಗೇನಿಲ್ಲ. ಅದು ಪ್ಯಾಂಡಮಿಕ್ ಬಂತು, ಬಂದಾಗ ಸಿವಿಯರ್ ಆಗಿ ಬಂತು, ತುಂಬ ಜನ ಡಾಕ್ಟರ್ಸೇ ಅವ್ರ ಲೈಫ್ನ ಕಳ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಯಾರೂ ಅದನ್ನು ಎಕ್ಸಾಗರೇಟ್ ಮಾಡೇನು ಹೇಳಿಲ್ಲ, ಎಷ್ಟಿದೆಯೋ ಅಷ್ಟು ಹೇಳ್ತು.
ಹ್ಞೂ
ಬಟ್ ಅವೇರ್ನೆಸ್ ಕ್ರಿಯೇಟ್ ಮಾಡಿ ಮಾಡಿದ್ರು, ಈಗಲೂ ಮಾಡ್ತಿದ್ದಾರೆ ಅಷ್ಟೇ ನಾ ಹೇಳೋದು.
ಹ್ಞೂ
ಎಲ್ಲ ಕಡೆಯಲ್ಲೂ ಸಾವು ನೋವು ಆಗಿದೆ ಕೋವಿಡ್ ಬಂದಾಗ, ಯಾರು ಏನು ಲೈಕ್ ಇಲ್ದಿರೋದೇನು ತೋರಿಸಿಲ್ಲ, ಏನಾಗಿದೆಯೋ ಅದೇ ತೋರಿಸಿರೋದು.
ತೋರಿಸಿಲ್ಲ, ವಾಸ್ತವಾಂಶಗಳನ್ನೇ ಇದೆ. ಆ ಮಾಧ್ಯಮನ ಹೆಚ್ಚಿಗೆ ನಂಬಾರ್ದು, ತಜ್ಞರನ್ನ ಕಾನ್ ಕಾಂಟ್ಯಾಕ್ಟ್ ಮಾಡಬೇಕು, ತಜ್ಞರ ಅಭಿಪ್ರಾಯಗಳೇ
ಮಾಧ್ಯಮ ಅವರು ಕೊಡೋ ಅವೇರ್ನೆಸ್ನ ನಂಬಬೇಕು, ಅದನ್ನು ಫಾಲೋ ಮಾಡಬೇಕು, ಹುಷಾರಿಲ್ದಾಗ ಹೋಗಿ ಸ್ಪೆಷಲಿಸ್ಟ್ನ ನೋಡಬೇಕು.
ಹಾಂ ನೋಡಬೇಕು. ಈಗ ಬರ್ತ ಈಗ ಈ ಸೀಸನ್ನಲ್ಲಿ ಅಂದರೆ ಈಗ ಹೇಳಿದ್ವಲ್ಲ, ಬೇಸಿಗೆ ಕಾಲ ಕಳೆದು ಮಾನ್ಸೂನ್ ಸ್ಟಾರ್ಟ್ ಆದಾಗ ಅಥವಾ ಒಂದು ತಿಂಗಳು ಈ ಎರಡು ತಿಂಗಳ ಅವಧಿನಲ್ಲಿ ಈ ಥರದ ಇನ್ಫ್ಲೂಯೆನ್ಸಾ ಮೊದಲೇ ಬರ್ತಿತ್ತು, ಇದೇ ಥರ ಈಗ ಬರ್ತಾ ಇದೆ ಅಂತ ತಾವು ಹೇಳಿದ್ರಿ. ಇದು ಬರುತ್ತೆ ಅಂತ ಗೊತ್ತಿದ್ದಾಗ ಒಬ್ಬ ನಾಗರಿಕನಾಗಿ, ಸಾಮಾನ್ಯ ನಾಗರಿಕನಾಗಿ ನಾನು ಹೇಗೆ ಪ್ರಿಕಾಷನ್ ತಗೋಬೇಕು, ಇದು ನನಗೆ, ನನ್ನ ಕುಟುಂಬಕ್ಕೆ ಅಥವಾ ನನ್ನ ಏರಿಯಾದಲ್ಲಿ ಬರಬಾರ್ದಪ್ಪ, ಆ ಥರ ನಾನು ಏನು ಮಾಡ್ಬೋದು?
ಪ್ರಿಕಾಷನ್ಸ್ ಅಂದರೆ ನೀವು ಲೈಕ್ ಹೆಲ್ದಿ ಇದ್ದರು ಇದ್ದು ಆರಾಮಾಗಿ ನಿಮ್ಮ ಕೆಲಸ ಮಾಡ್ಕೊತಿದ್ದೀರಾ, ಏಜ್ ಕಡಿಮೆ ಇದ್ದರೆ ಅಂದರೆ ಏನೂ ಮಾಡೋದು ಬೇಕಿಲ್ಲ.
ಹ್ಞೂ ಬೇಕಿಲ್ಲ.
Unless you have some lung diseases like C O P D, asthma, bronchiectasis, ಶ್ವಾಸಕೋಶದ ಸಂಬಂಧದ್ದು ಸ್ವಲ್ಪ ತೊಂದರೆ, ಇಲ್ಲೋ ಕ್ಯಾನ್ಸರ್ ಇದ್ದರೆ, ಇಲ್ಲೋ ಏನಾದರೂ ಇಮ್ಯುನೋಸಪ್ರೆಸೆಂಟ್ ಡ್ರಗ್ಸ್ ತೊಗೊತಿದ್ರೆ ಅದ್ರ ಬಗ್ಗೆ ಹೆದ್ರುಕೊಳೋದು ಬೇಕಿಲ್ಲ.
ಹಾಂ ಹ್ಞೂ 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 ಹ್ಞೂ
ದಿನನಿತ್ಯದ ನಿಮ್ದೇನು ಕೆಲಸ ಇದೆಯೋ ಮಾಡ್ಬೋದು. ಆ ಟೈಪ್ ಏನಾದರೂ ಪ್ರಾಬ್ಲಮ್ ಇದ್ದರೆ ನೀವು ಮಾಸ್ಕ್ ಯೂಸ್ ಮಾಡೋದು ಆ್ಯಂಡ್ ಹೈಜಿನ್ ಎಟಿಕ್ವೆಟ್ಸ್ ಯೂಸ್ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ
ಅದೇ ಮಕ್ಕಳು ಮನೇಲಿ ಚಿಕ್ಕವರಿದ್ದರೆ ಅವ್ರನ್ನೂ ಸ್ವಲ್ಪ ಜಾಗೃತವಾಗಿ ನೋಡ್ಕೊಳ್ಬೇಕಾಗುತ್ತೆ. ನಾರ್ಮಲಿ ನಾವು ದಿನನಿತ್ಯ ಏನು ಕೆಲಸ ಮಾಡ್ತಿದ್ದೀವೋ ಅದನ್ನು ಮಾಡಲೇಬೇಕು.
ಮಾಡ್ಕೊಂಡು ಹೋಗ್ಬೇಕು. ಹ್ಞೂ
ಜೊತೆಗೆ ಈ ಟೈಪ್ ಸ್ವಲ್ಪ ಹೈ ಹೈಯರ್ ರಿಸ್ಕ್ ಗ್ರೂಪ್ಸ್ ಏನಿರ್ತಾರೆ ಅವರು ಸ್ವಲ್ಪ ಕಾಳಜಿ ತಗೊಳ್ಬೇಕು ಅಷ್ಟೆ.
ಹ್ಞೂ ಹ್ಞೂ ಈಗ ಈ ಈ ಥರ ಕ್ಲೆನ್ಲಿನೆಸ್ಸು ಅಥವಾ ಸ್ಯಾನಿಟೈಸ್ ಮಾಡ್ಕೊಳ್ಳೋದು, ಮಾಸ್ಕ್ ಹಾಕೊಳ್ಳೋದು ಬಿಟ್ಟು ಆ ಔಷಧಿಗಳು ಅಂದರೆ ಡ್ರಗ್ಸ್ಗಳು, ಮೆಡಿಸಿನ್ಗಳನ್ನು ಯಾವ ರೀತಿ ಹೆಚ್ಚಾಗಿ ನಾನು ಸೇವಿಸಬೇಕು? ಡಾಕ್ಟರ್ಗಳು ಕೊಡೋ ಪ್ರಿಸ್ಕ್ರಿಪ್ಷನ್ನು ಅದನ್ನು ನಾನು ಫಾಲೋ ಮಾಡ್ತೀನಿ. ಅದಲ್ಲದೆ ಈ ಥರದನ್ನು ಯಾವಾಗಲೂ ಮನೆಯಲ್ಲಿ ರೆಡಿ ಮಾಡಿ ಇಟ್ಕೊಳ್ಳಿ, ಎಮರ್ಜೆನ್ಸಿಲಿ ಈ ಥರ ಬಳಸ್ಕೊಳ್ಳಿ.
ಈ ಲಂಗ್ಸು ಮತ್ತು ವೈರಲ್ ಫೀವರ್ಸ್ಗೆ ಆ ಟೈಪ್ ಯಾವುದೂ ಇರಲ್ಲ ಡ್ರಗ್ಸ್.
ಇರೋದಿಲ್ಲ. ಹಾಂ ಹಾಂ
ಈಗ ಜ್ವರ ಬಂದರೆ ಪ್ಯಾರಾಸಿಟಮಾಲ್ ತಗೊತೀವಿ, ಕೋಲ್ಡ್ ಬಂದರೆ ಇದು ಚೈನ ಸಿನರೆಸ್ಟ್ ತಗೊತೀವಿ.
ಹ್ಞೂ ಹಾಂ
ಬಟ್ ಇದಕ್ಕೆಲ್ಲ ಆ ಟೈಪ್, ಯಾಕಂದರೆ ಒಬ್ಬೊಬ್ಬರು ಪೇಷಂಟ್ ಪ್ರೊಫೈಲ್ ಒಂದೊಂದು ಟೈಪ್ ಇರುತ್ತೆ.
ಇರುತ್ತೆ,
ಒಬ್ಬೊಬ್ರಿಗೆ ಸ್ಟಿರಾಯ್ಡ್ಸ್ ಆ್ಯಡ್ ಮಾಡ್ಬೋದು, ಒಬ್ಬೊಬ್ರಿಗೆ ಮಾಡೋಕ್ಕಾಗಲ್ಲ, ಒಬ್ಬೊಬ್ರಿಗೆ ಆಕ್ಸಿಜನ್ ಕಡಿಮೆ ಇರುತ್ತೆ. ಅವೆಲ್ಲ ನೋಡಿಕೊಂಡು ಏಜ್ ಪ್ರೊಫೈಲು, ಅವ್ರಿಗೆ ಬೇರೆ ಏನಾದರೂ ಕಾಯಿಲೆ ಇದೆಯಾ ಅದು ನೋಡಿಕೊಂಡು ನಾವು ಟ್ರೀಟ್ಮೆಂಟ್ ಕೊಡೋದು. ಮನೆಯಲ್ಲೇ ಒಂದು ಸ್ವಲ್ಪ ಮೆಡಿಸಿನ್ಸ್ ರೆಡಿ ಇಟ್ಕೊಳ್ಳಿ ಅಂತ ಹೇಳೋಕ್ಕಾಗಲ್ಲ.
ಹೇಳೋಕ್ಕಾಗಲ್ಲ. ಸರಿ, ಈಗ ಊಟದ ಬಗ್ಗೆ ಲಾಸ್ಟ್ ಟೈಮ್ ಎಲ್ಲ ನಾವು ಬಂದಾಗ ನೋಡಿದ್ವು, ತರಕಾರಿಗಳು ತರಬೇಕು, ಉಪ್ಪು ನೀರಿನಲ್ಲಿ ನೆನೆಸಿಡಬೇಕು, ತೊಳಿಬೇಕು, ಆಮೇಲೆ ಅದನ್ನು ಸ್ವಲ್ಪ ಹೊತ್ತಾದ್ಮೇಲೆ ಬಳಸ್ಕೋಬೇಕು. ಈ ಥರ ಹೊರಗಡೆಯಿಂದ ತಂದಿರೋದು ವಿಷಯದಲ್ಲಿ ಕ್ಲೆನ್ಲಿನೆಸ್ ಬಗ್ಗೆ ಹೇಗೆ ಸ್ವಚ್ಛವಾಗಿ ಇಟ್ಕೊಳ್ಬೇಕು ಅನ್ನೋದು ಒಂದು ಬಂತು. ಈಗ ಮತ್ತೆ ಅದರ ಅವಶ್ಯಕತೆ ಇದೆಯಾ? ಅದನ್ನೇ ನಾವು ಫಾಲೋ ಮಾಡಬೇಕಾಗತ್ತಾ?
ನಾ ಸದ್ಯಕ್ಕೆ ನಾವು ನಾರ್ಮಲಿ ಪ್ರತಿದಿನ ಮಾರ್ಕೆಟ್ಗೆ ಹೋಗಿ ತರಕಾರಿ ತಂದಾಗ ಹೆಂಗೆ ಮಾಡ್ತೀವೋ ಹಂಗೆ ಮಾಡಿದ್ರು ಪರವಾಗಿಲ್ಲ ಅಂತ. ಇದು ಏನಿನ್ನೂ ಅಂತ ಜಾಸ್ತಿ ಸದ್ಯ ಕೋವಿಡ್ ಆಗಿಲ್ಲ, ಸ್ಪ್ರೆಡ್ ಆಗಿಲ್ಲ.
ಸ್ಪ್ರೆಡ್ ಆಗಿ.
ಅದು ಚಿತ್ರದುರ್ಗದಲ್ಲಂತೂ ಅಷ್ಟು ಜಾಸ್ತಿ ಸದ್ಯಕ್ಕಿಲ್ಲ. ಸೊ ಈಗಲೇ ಅಂತ ಇದೆಲ್ಲ ಬೇಕಿದ್ರೆ ಮಾಡಿದ್ರೆ ಮಾಡ್ಕೊಳ್ಬೋದು, ತಪ್ಪೇನಿಲ್ಲ.
ಹ್ಞೂ ಹ್ಞೂ
ಅದು ಮಾಡಿಕೊಂಡ್ರೆ ನಮಗೆ ಒಳ್ಳೆಯದು, ಇಲ್ಲ ಹಂಗೆ ಮಾಡಲೇಬೇಕು ಅಂತ ಹೇಳೋ ಅಷ್ಟಂತ ಪರಿಸ್ಥಿತಿ ಸದ್ಯದಲ್ಲಿಲ್ಲ.
ಹ್ಞೂ ಇಲ್ಲ. ಮತ್ತು ಆ ಸೋಷಲ್ ಡಿಸ್ಟೆನ್ಸ್ ಬಗ್ಗೆ ಭಾಳ ಇತ್ತಲ್ಲ ಮೇಡಮ್, ಇವನ್ ನನ್ನ ಶಾಪ್ಗಳಲ್ಲಿ ಸರ್ಕಲ್ ಮಾಡಿ ಅಷ್ಟಷ್ಟು ದೂರ ನಿಲ್ಲಿಸಿ ಅದೆಲ್ಲ ಇತ್ತಲ್ಲ, ಈಗ ಮತ್ತೆ ಆ ಥರದ್ದು ವಾತಾವರಣ ಇದೆಯಾ? ಹಾಗೆ ಅದನ್ನು ಡಿಸ್ಟೆನ್ಸ್ ಮೇಂಟೈನ್ ಮಾಡುವಂಥ ಇಲ್ಲ.
ಸದ್ಯಕ್ಕೆ ಆ ವಾತಾವರಣ ಇಲ್ಲ. ಆ ವಾತಾವರಣ ಬಂದಾಗ ಗೌರ್ಮೆಂಟೇ COVID protocols guidelines release ಮಾಡುತ್ತೆ. ಅದರಲ್ಲಿ ಅವ್ರು ಫಸ್ಟೇ ಥಿಂಕ್ ಮಾಡಿ ಈಗ ಇಷ್ಟು ಜನಕ್ಕಿದೆ, ಮುಂದೆ ಇಷ್ಟು ಜನಕ್ಕೆ ಆಗ್ಬೋದು ಎಲ್ಲ ನೋಡಿ ಅವ್ರು ಹೇಳ್ತಾರೆ. ಆವಾಗ ಅದನ್ನು ಫಾಲೋ ಮಾಡಬೇಕಾಗತ್ತೆ.
Oh, based on the statistics ಅದನ್ನು ನೋಡ್ಕೊಂಡು ಆ ಥರ.
Yeah, it depends on statistics.
ಇದಲ್ಲದೆ ನನ್ನ ಆಹಾರ ಪದ್ಧತಿಯಲ್ಲಿ ಏನೇನು ತಾವು ಅಪೇಕ್ಷೆ ಮಾಡ್ತೀವಿ, ಹೀಗಿದ್ದರೆ ಒಳ್ಳೆಯದು, ಈ ಥರ ಫುಡ್ ಹ್ಯಾಬಿಟ್ ಪಥ್ಯ.
ಊಟದಲ್ಲಿ ಪಥ್ಯ ಏನೂ ಇಲ್ಲ, ಎಲ್ಲ ತಿನ್ಬೋದು.
ಹ್ಞೂ
ಸಿಟ್ರಸ್ ಫ್ರೂಟ್ಸ್ ಅಂದರೆ ಹುಳಿ ಇರೋ ಹಣ್ಣು, ವಿಟಮಿನ್ ಸಿ ಅಂಶ ಇರೋ ಹಣ್ಣು, ಫೈಬರ್ಸ್ ಅಂಥವು ಜಾಸ್ತಿ.
ಹ್ಞೂ ಕಿತ್ತಳೆ ಹಣ್ಣುಗಳು,
ಅಂದರೆ ವಿಟಮಿನ್ಸು ಮತ್ತು ಆ್ಯಂಟಿ ಆಕ್ಸಿಡೆಂಟ್ಸ್ ಇರೋ ಅಂಥ ಊಟ, ಹಣ್ಣು ತರಕಾರಿ ಜಾಸ್ತಿ ತಿನ್ನಬೇಕು.
ಇದನ್ನೇ ಹೆಚ್ಚು.
ಪಥ್ಯ ಇಲ್ಲ, ಈಗೇನಿಲ್ಲ, ಯಾವಾಗಲೂ ಅಷ್ಟೇ ವಿಟಮಿನ್ ಸಿ ಆ್ಯಂಟಿ ಆಕ್ಸಿಡೆಂಟ್ಸ್ ಜಾಸ್ತಿ ಇರೋ ಊಟ ಮಾಡಿದ್ರೆ ಯಾವುದೇ ಟೈಮಲ್ಲಾಗಲಿ ಒಳ್ಳೆಯದು. ಬರೀ ಕೋವಿಡ್ ಅಂತಲ್ಲ, ಯಾವುದೇ ಟೈಮಲ್ಲಾಗಲಿ ಅದನ್ನೇ ಫಾಲೋ ಮಾಡಬೇಕಷ್ಟೆ.
ಅದೇ ಈಗ ಈ ಕೋವಿಡ್ ಟೆಸ್ಟಿಗೆ ಮೊದಲೆಲ್ಲ ನಾವು ಸರ್ಕಾರಿ ಆಸ್ಪತ್ರೆಗಳಲ್ಲೇ ಹೋಗಿ ಮಾಡಿಸಿ ಸರ್ಟಿಫಿಕೇಟ್ ತಗೋಬೇಕಿತ್ತು ಅಲ್ವಾ?
ಹ್ಞೂ
ಈಗ ಪ್ರೈವೇಟ್ ಕ್ಲಿನಿಕ್ನಲ್ಲೂ ಆ ಥರ ಮಾಡಿಸುವಂಥ ಫೆಸಿಲಿಟೀಸ್ಗಳು ಜಾಸ್ತಿ ಆಗಿದಾವ ಇದು ಬಂದಾದಮೇಲೆ ನಾಲ್ಕು ವರ್ಷದಿಂದ
ನನಗೆ ಪ್ರೈವೇಟ್ ಕ್ಲಿನಿಕಲ್ಲಿ ಈಗ ಮತ್ತೆ ಗೌರ್ಮೆಂಟ್ ಅವರು ಮತ್ತು ಗೌರ್ಮೆಂಟ್ ಹಾಸ್ಪಿಟಲ್ಸ್ ಎಲ್ಲ ಓಪನ್ ಮಾಡಿದ್ದಾರೆ.
ಮಾಡಿದೆ. ಹಾಂ,
Private as far as I know ಎಲ್ಲೂ ಲೈಕ್ ಮಾಡ್ತಿಲ್ಲ ಅನ್ಸುತ್ತೆ.
ಇಲ್ಲ. ಯಾಕಂದರೆ ಲಾಸ್ಟ್ ಟೈಮು ವೈಯಕ್ತಿಕವಾಗಿ ನಾವೇ ಹೋಗಿ ವಾರಗಂಟ್ಲೆ ಕಾದಿದ್ದಿದೆ ಅಲ್ಲಿ ನಿಂತ್ಕೊಳ್ಳೋದು, ಅಲ್ಲಿ ಅಲ್ಲಿ ಹೋಗೋದೇ ಒಂದು ಹೆದರಿಕೆ, ಆ ಕ್ಯೂನಲ್ಲಿ ನಿಂತ್ಕೊಳ್ಳೋದು.
ಈಗ ಸದ್ಯಕ್ಕೆ ನೀವು ಅಷ್ಟು ಭಯ ಪಡುವಷ್ಟು ಜಾಸ್ತಿ ಆಗಿಲ್ಲ, ಆಗೋದು ಇಲ್ಲ ಅನ್ನೋ ನಂಬಿಕೆ ನಮ್ಮದು.
ಏನಿಲ್ಲ.
ಯಾಕೆಂದರೆ ಇದು ಪ್ರಿಯ
ಸೊ ನಾನು ಹೋಗಿ ಟೆಸ್ಟ್ ಮಾಡಿಸ್ಕೊಳ್ಬೇಕಾದಂಥ ಅನಿವಾರ್ಯತೆ ಏನಿಲ್ಲ ಸದ್ಯಕ್ಕೆ, ಏನಿಲ್ಲ.
ಸದ್ಯಕ್ಕೆ ಏನೂ ಇಲ್ಲ. ನಿಮಗೆ ಸಿಂಪ್ಟಮ್ಸ್ ಇಲ್ಲ ಅಂದರೆ ಏನೂ ಇಲ್ಲ.
ಹಾಂ, ಮತ್ತೊಮ್ಮೆ ಈಗ ಸಿಂಪ್ಟಮ್ ಲಾಸ್ಟ್ ಟೈಮ್ ನಾಲ್ಕು ವರ್ಷದ ಹಿಂದೆ ಹೇಳಿದ್ದೆಲ್ಲ ಎಲ್ರಿಗೂ ಜ್ಞಾಪಕ ಇದೆ. ಆದರೂ ಮತ್ತೊಂದು ಸರಿ ಸಾರ್ವಜನಿಕರಿಗೆ ಇನ್ನೊಂದು ಸರಿ ಗೊತ್ತಾಗಲಿ ಅಂತ, ಯಾವ ಸಿಂಪ್ಟಮ್ಗಳು ನಮ್ಮಲ್ಲಿ ಕಾಣಿಸಿದ್ರೆ ನಾನು ತಕ್ಷಣವೇ ಹೋಗಿ ಟೆಸ್ಟ್ ಮಾಡಿಸ್ಕೋಬೇಕು?
ಗಂಟ್ಲು ನೋವು, ಜ್ವರ, ನೆಗಡಿ, ಕೆಮ್ಮು, ಜ್ವರ, ತಲೆನೋವು.
ಹಾಂ ಹ್ಞೂ ಹಾಂ
ತಲೆನೋವು ಅಂದರೆ ಬರೇ ತಲೆನೋವಲ್ಲ, ಇವೆಲ್ಲದ್ರ ಜೊತೆ ತಲೆನೋವು ಇದ್ದರೆ, ಮತ್ತು ನಿಮಗೆ ಲೈಕ್ ನಾರ್ಮಲಿ ನೀವು ನಿಮಗೆ ಗೊತ್ತಾಗುತ್ತೆ ಕಾಸು, ನನಗೆ ಮದುವೆಗೆ ಹೋಗಿ ಬಂದಿದ್ದೆ, ಇದರಿಂದ ಹಿಂಗಾಯಿತು, ಆದರೂ ಹೋಗಿ ಆವಾಗ ಹೋಗಿ ಡಾಕ್ಟರ್ನ ಕಾಣಬೇಕು.
ಹ್ಞೂ ಹಾಂ ಹ್ಞೂ ಹ್ಞೂ
ಡಾಕ್ಟರ್ಸ್ ನಿಮ್ಮನ್ನೆಲ್ಲ ಟೆಸ್ಟ್ ಮಾಡಿ ಅವರು ನಿಮಗೆ ಕೋವಿಡ್ ಟೆಸ್ಟ್ ಬೇಕೋ ಬೇಡವೋ, ಅನಿವಾರ್ಯತೆ ಇದೆಯೋ ಇಲ್ಲೋ ಅಂತ ಹೇಳ್ತಾರೆ.
ಹೇಳ್ತಾರೆ. ಅದು ಆವಾಗಷ್ಟೇ ನಾನು ಫಾಲೋ ಮಾಡಬೇಕು.
ಹೌದು,
ಕೊನೆಗೂ ನೀವು ಕನ್ಕ್ಲೂಷನಲ್ಲಿ ಹೇಳೋದೇನು ಅಂದರೆ, ಡಾಕ್ಟ್ರು ಎಕ್ಸ್ಪರ್ಟ್ಗಳು ಹೇಳೋದನ್ನು ಬಿಟ್ಟರೆ ಈ ಮಾಧ್ಯಮದಲ್ಲಿ ಇವ್ರಿಗೆ ಇವುಗಳು ಬಂದಿರೋದ್ರ ಬಗ್ಗೆ ಪ್ಯಾನಿಕ್ ಆಗಬಾರ್ದು.
ಅಂದರೆ ಮಾಧ್ಯಮದವರು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಿದ್ದಾರೆ, ಅದು ಒಳ್ಳೆಯದು.
ಹಾಂ,
ಅದನ್ನು ನಾವು ಕೇಳಬೇಕು. ಲೈಕ್ ಅವ್ರು ಹೇಳ್ತಿದ್ದಾರೆ ಏಜ್ಡ್ ಆಗಿರೋರು, ಪ್ರೆಗ್ನೆಂಟ್ ಅವರು ಹುಷಾರಾಗಿರ್ಬೇಕು ಅಂತ.
ಕೇಳಬೇಕು.
ಹೌದು, ಹುಷಾರಾಗಿರ್ಬೇಕು. ಸ್ಟ್ಯಾಟಿಸ್ಟಿಕ್ಸ್ ಕೊಡ್ತಿದ್ದಾರೆ, ಸ್ಟ್ಯಾಟಿಸ್ಟಿಕ್ಸ್ ಫಾಲೋ ಮಾಡಬೇಕು. ಅಶ್ ಮತ್ತೆ ಏನಾದರೂ ತೊಂದರೆ ಆದಾಗ ಡಾಕ್ಟರ್ ಹತ್ರ ತೋರಿಸ್ಬೇಕು ಅಷ್ಟೇ ನಾನು ಹೇಳ್ತಿರೋದು.
ಕೊನೆಯದಾಗಿ ಮೇಡಮ್, ನನ್ನ ಪ್ರಶ್ನೆ ಏನಂದರೆ, ಈಗಿನ ಟ್ರೆಂಡ್ ನೋಡಿದ್ರೆ, ಈ ವಾತಾವರಣ ನೋಡಿದರೆ, ಮತ್ತೆ ಮತ್ತೊಮ್ಮೆ ನಮ್ಮ ದೇಶವನ್ನು ಅಥವಾ ನಮ್ಮ ರಾಜ್ಯವನ್ನು, ಕೊನೆ ಪಕ್ಷ ನಮ್ಮ ಜಿಲ್ಲೆನ ಈ ಕೋವಿಡ್ ಮತ್ತೊಮ್ಮೆ ಕಾಡಿಸುವಂಥ ಲಕ್ಷಣಗಳು ಅಥವಾ ಆ ಥರದ ಸೂಚನೆಗಳು ಒಬ್ಬ ಡಾಕ್ಟ್ರಾಗಿ ನಿಮಗೆ ಕಾಣಿಸ್ತಾ ಇದೆಯಾ?
ನನಗೆ ಆ ಸಿವಿಯಾರಿಟಿಯಲ್ಲಿ ಕೋವಿಡ್ ಬರಲ್ಲ ಅನಿಸುತ್ತೆ.
ಕಾಣ್ತಿಲ್ಲ. ಸೊ ನಾವೆಲ್ಲ ಸ್ವಲ್ಪ ನೆಮ್ಮದಿಯಿಂದ ಆರಾಮಾಗಿರ್ಬೋದು.
ನೆಮ್ಮದಿಯಿಂದ ಇರ್ಬೋದು, ಬಟ್ ನಾನು ಯಾರ್ಯಾರು ಹೈ ರಿಸ್ಕ್ ಗ್ರೂಪ್ಸ್ ಹೇಳಿದ್ನಲ್ಲ, ಅವರು ಸ್ವಲ್ಪ ಸೇಫ್ ಆಗಿರಬೇಕು.
ಹಾಂ, ಅವ್ರು ಮಾತ್ರ. ಹಾಂ,
ಅವ್ರ ಜೊತೆ ಇದ್ದಾಗ ಮೀನ್ಸ್ ಅವರು ನಮ್ಮ ಮನೆಯಲ್ಲಿದ್ದಾಗ, ಅವರು ಅವ್ರ ಜೊತೆ ನಾವಿದ್ದಾಗ ನಮಗೂ ಲೈಕ್ ಈ ವೈರಲ್ ಇನ್ಫೆಕ್ಷನ್ ಬರೋ ಚಾನ್ಸಸ್ ಇರುತ್ತೆ. ಸೊ ನಾವೇನು ನೆಸೆಸರಿ ಪ್ರಿಕಾಷನ್ಸ್ ತೊಗೊಳ್ಬೇಕು ತೊಗೊಳ್ಬೇಕು.
Thank you madam. ಕೊನೆಯದಾಗಿ ಈಗ ತಾವು ಡಾಕ್ಟರ್ ಬಸವೇಶ್ವರ ನಮ್ಮ ಬಸವೇಶ್ವರ ಮೆಡಿಕಲ್ ಕಾಲೇಜ್ ವತಿಯಿಂದ ಈ ಥರ ಸಾಮಾಜಿಕವಾಗಿ ಜನರು ಜಾಗೃತಿ ಅಥವಾ ಅರಿವನ್ನು ಉಂಟು ಮಾಡುವಂಥ ಪ್ರೋಗ್ರಾಮ್ಗಳು ತಾವೇನಾದರೂ ಇತ್ತೀಚೆಗೆ ಮಾಡ್ತಾ ಇದ್ದೀರಾ?
ಹೌದು, ಮೊನ್ನೆ
ಎಸ್ಪೆಷಲಿ ಈ ವಿಷಯದ ಬಗ್ಗೆ, ಕೋವಿಡ್ ಅಥವಾ
ಈಗ ವರ್ಲ್ಡ್ ಟ್ಯೂಬರ್ಕುಲೋಸಿಸ್ ಡೇ ಇತ್ತು, ಅವಾಗ ಟ್ಯೂಬರ್ಕುಲೋಸಿಸ್ ಬಗ್ಗೆ ಮಾಡಿದ್ವಿ.
ಹಾಂ ಹ್ಞೂ
ಕೋವಿಡ್ ಬಗ್ಗೆ ಸದ್ಯಕ್ಕೆ ಏನೂ ಮಾಡ್ತಿಲ್ಲ, ಯಾಕೆಂದರೆ ನಮ್ಮ ದುರ್ಗ ಅದು ಎಲ್ಲರಿಗೂ ಆಗಲೇ ಗೊತ್ತು ಕೋವಿಡ್ ಬಗ್ಗೆ.
ಮಾಡ್ತಿಲ್ಲ,
ಈಗ ನಮ್ಮ ಒ ಪಿ ಡಿ ಬರೋ ಪೇಷಂಟ್ಸ್ಗೆಲ್ಲ ಹೇಳ್ತೀವಿ ನಾವು, ಸ್ವಲ್ಪ ಹುಷಾರಾಗಿರ್ರಿ, ಏನಾದರೂ ಇದ್ದರೆ ನಮ್ಮ ಹತ್ರ ಬಂದು ತೋರಿಸ್ಕೊಳ್ಳಿ. ನಮ್ಮ ರೆಗ್ಯುಲರ್ ಪೇಷಂಟ್ಸ್ ಯಾರು ಬರ್ತಾರೆ, C O P D patients, ಅವ್ರಿಗೂ ಇದ್ರ ಬಗ್ಗೆ ಹೇಳಿರ್ತೀವಿ, ಸ್ವಲ್ಪ ಮಾಸ್ಕ್ ಹಾಕ್ಕೊಳ್ಳಿ, ಹ್ಯಾಂಡ್ ಹೈಜೀನ್ ಮೇಂಟೈನ್ ಮಾಡಿ ಅಂತ. ಆ ಲಾರ್ಜ್ ಸ್ಕೇಲಲ್ಲಿ ಇನ್ನೂ ಎಲ್ಲೂ ಪ್ರೋಗ್ರಾಮ್ಸ್ ಲಾಂಚ್ ಆಗಿಲ್ಲ, ಬರೇ ಬಸ್ ಇಲ್ಲ ಅಷ್ಟೇ ಅಲ್ಲ, ಬ್ಯಾಂಗ್ಳೂರು ಎಲ್ಲೂ ಇನ್ನೂ ಅಂತ.
ಆಗಿಲ್ಲ. ಆಮೇಲೆ ಅದರ ಅವಶ್ಯಕತೆ ಈಗ ತಕ್ಷಣವೇ ಏನು ಬಂದಿಲ್ಲ ಅಂತಲೂ ಅನಿಸುತ್ತಲ್ವ?
ಇನ್ನು ಎಲ್ಲರಿಗೂ ಗೊತ್ತಲ್ಲ, ಲೈಕ್ ಲಾಸ್ಟ್ ಟೈಮ್ ಕೋವಿಡಲ್ಲಿ ಏನೇನು ಮಾಡಿ ಫಾಲೋ ಮಾಡಿದ್ವಿ, ಸೋಷಿಯಲ್ ಎಟಿಕ್ವೆಟ್ಸ್, ಅದನ್ನೇ ಫಾಲೋ ಮಾಡಿ.
ಮಾಡಿದ್ರೆ ಸಾಕು. ಆಯಿತು, ಭಾಳಷ್ಟು ವಿಷಯಗಳನ್ನ ತಾವು ನಮ್ಮ ಚಾನಲ್ ಜೊತೆಗೆ ಹಂಚ್ಕೊಂಡಿದ್ದೀರಿ ಮೇಡಮ್. ನಮ್ಮ Bcsuddi ಚಾನಲ್ ಪರವಾಗಿ ಮತ್ತು ಚಿತ್ರದುರ್ಗದ ನಾಗರಿಕರ ಪರವಾಗಿ ನಿಮಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. Thank you.